ನಮಸ್ಕಾರ. ಜಿ ಎನ್ ಶ್ರೀನಿವಾಸ್ ಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮಾತಾಡ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನಮ್ಮನ್ನಾಳುವಂತಹ ಸರ್ಕಾರ ರೈತರು ರಾಜ್ಯದ ದೇಶದ ಬೆನ್ನೆಲುಬು ಅಂತ ಹೇಳುವಂತಹ ಈ ಒಂದು ನಮ್ಮನ್ನಾಳುವ ಒಂದು ಸರ್ಕಾರ ಇವತ್ತು ಅನ್ನ ನೀಡುವಂತಹ ರೈತರ ಭೂಮಿಗಳನ್ನು ಕಸಿದುಕೊಳ್ಳುವಂತಹ ಒಂದು ಪ್ರಯತ್ನ ಈ ಸರ್ಕಾರ ಬಂದಾಗ್ಲಿಂದನೂ ಆಗ್ತಾ ಇದೆ. ಈ ಸರ್ಕಾರಕ್ಕೆ ರೈತರ ಮೇಲೆ ನಿಜವಾದಂತಹ ಕಾಳಜಿ ಇರೋದಾದರೆ ಇವತ್ತು ಹಲವಾರು ಕಂಪನಿಗಳನ್ನು ತಗೊಂಬಂದು K D B I acquire ಮಾಡುವಂಥದ್ದು, ಭೂಮಿಯನ್ನು ವಶಪಡಿಸ್ಕೊಳ್ಳುವಂಥದ್ದು, ಯಾವ ಭೂಮಿಯನ್ನು ವಶಪಡಿಸ್ಕೋಬೇಕು ಅನ್ನೋಂಥ ಸಾಮಾನ್ಯ ಪ್ರಜ್ಞೆ ಈ ಸರ್ಕಾರಕ್ಕೆ ಖಂಡಿತವಾಗಲೂ ಇಲ್ಲ. ಯಾಕಂದರೆ ಬೆಂಗಳೂರಿಗೆ ಸಮೀಪವಿರುವಂತಹ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸಮೀಪ ಇದೆ. ಆ ಕಾರಣಕ್ಕೆ ಅಲ್ಲಿನಂತಹ ರೈತರ ಭೂಮಿಗಳನ್ನು ಹತ್ತು ಹೆಚ್ಚು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾ ಇದೆ. ಇವತ್ತು ಸರ್ಕಾರ ಅದರಲ್ಲಿ ಲಾಭ ಲಾಭ ಮಾಡ್ಕೋಬೇಕು, ಒಂದಷ್ಟು ಖಾಸಗಿ ಕಂಪನಿಗಳಿಗೆ ಮಾರಾಟ ಮಾಡ್ಕೋಬೇಕು ರೈತರ ಆಸ್ತಿಯನ್ನು ಅಂತೇಳಿ ಇವತ್ತು ಒಂದು ದೊಡ್ಡ ಸಂಚನ್ನು ರೂಪಿಸಿರುವಂಥ ಈ ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ ಇಲ್ವಾ ಅಂತ ಕೇಳಬೇಕಾಗತ್ತೆ ನಾವು ಇವತ್ತು. ಇವತ್ತು ಭೂಮಿಯನ್ನೇ ಎಲ್ಲರೂ ಸಹ ಶ್ರೀಮಂತರಲ್ಲ, ಭೂಮಿಯನ್ನೇ ನಂಬಿಕೊಂಡು ಬದುಕುವಂತಹ ರೈತರು ಇವತ್ತು ಎಲ್ಲಿ ಹೋಗ್ಬೇಕು? ಆ ಭೂಮಿಯನ್ನು ನೀವು ಕಿತ್ಕೊಂಡ್ರೆ ಇವತ್ತು ಮೂರು ಕಾಸು ನೀವು ಬೆಲೆ ಕಟ್ತಾ ಇದ್ದೀರಿ, ಅದಕ್ಕೆ ಇವತ್ತು ಒಂದು ಕೋಟಿ ಒಂದು ಕೋಟಿ ಹತ್ತು ಲಕ್ಷ ನೀವು ಬೆಲೆಯನ್ನು ನಿಗದಿಪಡಿಸಿ ತಾತ ಮುತ್ತಾತ ಸಂಪಾದನೆ ಮಾಡೋ ಆಸ್ತಿಯನ್ನು ನೀವು ಕಿತ್ಕೊಂಡ್ರೆ ನಾಳೆ ಅದೇ ನೀವು ಯಾವ ಕಂಪನಿಗಳಿಗೆ ನೀವು ಮಾರಾಟ ಮಾಡ್ತಾ ಇದ್ದೀರಿ, ಆ ಕಂಪನಿಗಳಲ್ಲಿ ಕಂಪನಿಗಳಿಗೆ ವಾಚ್ಮೆನ್ ಆಗಿ ಕೆಲಸಕ್ಕೆ ಹೋಗುವಂಥ ಪರಿಸ್ಥಿತಿ ನಮ್ಮ ರೈತರಿಗೆ ಬರುತ್ತೆ. ಅದಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಒಂದು ದೊಡ್ಡ ಆಂದೋಲನವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಇವತ್ತು ರೈತರ ಭೂಮಿಗಳನ್ನು ಉಳಿಸಲೇಬೇಕು. ಮೂರು ವರ್ಷದಿಂದ ಅನೇಕ ಹೋರಾಟಗಾರರು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ತುಟಿಗೆ ಬೆಣ್ಣೆ ಬಳಿಯುವಂತಹ ಕೆಲಸ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಈ ಹೋರಾಟವನ್ನು ಹತ್ತಿಕ್ಕಬೇಕು ಅಂತೇಳಿ ಇವತ್ತೊಂದು ಆದೇಶವನ್ನು ನಾಮಕಾವಸ್ಥೆಗೆ ಮಾಡಿದ್ದೀರಿ. ಈ ಆದೇಶ ಹೊರಡಿಸಿದ್ದಾಯ್ತು. ಈ ಆದೇಶದಿಂದ ಏನಾದರೂ ಲಾಭ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಈ ಆದೇಶ ಮಾಡಿದ್ದೀರಿ. ಈ ಆದೇಶ ಹೆಂಗಿದೆ ಅಂದರೆ ಹೋರಾಟವನ್ನು ಕೈ ಬಿಡೋ ಮಾತ್ರಕ್ಕೆ ನಿಮ್ಮ ಆದೇಶ ಆಗಿದೆ. ನಿಮ್ಮ ಹೇಳಿಕೆ ಖಂಡಿತವಾಗ್ಲೂ ರೈತರು ಒಪ್ಪುವಂಥದ್ದಲ್ಲ. ಇವತ್ತು ಆ ಆಸ್ತಿಗಳನ್ನು ನೀವು ಸ್ಪೆಷಲ್ ಅಗ್ರಿಕಲ್ಚರ್ ಝೋನ್ ಆಗಿ ನೀವು ಅದನ್ನು ಶಾಶ್ವತವಾಗಿ ನೀವು ವ್ಯವಸಾಯ ಮಾಡ್ಕೋಬೇಕು ಅಂತ ಹೇಳಿ ನೀವು ಒಂದು ನಿರ್ಧಾರವನ್ನು ಮಾಡಿ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿದ್ದೀರಿ. ಆದರೆ ಇವತ್ತು ರೈತರ ಆಸ್ತಿಯನ್ನು, ರೈತರು ಸಂಪಾದನೆ ಮಾಡಿರೋ ಆಸ್ತಿಯನ್ನು ರೈತರು ಬೆಳ್ಕೊಂಡು ತಿನ್ಕೊಂಡು ನಾಳೆ ಕಷ್ಟ ಬಂತು ರೈತನಿಗೆ, ರೈತನ ಮನೆಯಲ್ಲಿ ಒಂದು ಮದುವೆ ಆಯಿತು, ರೈತನ ಮಗ ಯಾವುದೋ ಒಂದು ದೊಡ್ಡ ಉದ್ಯ ವಿದ್ಯಾಭ್ಯಾಸವನ್ನು ಮಾಡ್ದ, ನಾಳೆ ಒಂದು ಆಸ್ಪತ್ರೆ ಮಾಡಬೇಕು, ಅಲ್ಲೇನೋ ಒಂದು ಮಾಡಬೇಕು, ಅವನಿಗೆ ನೂರಾರು ತೊಂದರೆಗಳಾಗ್ತವೆ. ಆ ತೊಂದರೆಗಳಾದಾಗ ಅವನ ಆಸ್ತಿಯನ್ನು ಮಾರಬೇಕಾದ್ರೆ ಇವತ್ತು ನೀವು ಸ್ಪೆಷಲ್ ಅಗ್ರಿಕಲ್ಚರ್ ಝೋನ್ ಆಗಿ ನೀವು ಅದನ್ನು ಮಾಡೋದಾದರೆ ಖಂಡಿತವಾಗ್ಲೂ ಅದು ನಮಗೇನು ಉಪಯೋಗ ಇಲ್ಲ. ಖಂಡಿತ ಹೌದು, ನಾವು ಕೇಳಿರೋದು ಸತ್ಯ. ನಾವು ನಾವು ವ್ಯವಸಾಯ ಮಾಡಬೇಕು, ನಮ್ಮ ಆಸ್ತಿಗಳನ್ನು ಬಿಟ್ಕೊಡಿ ಅಂತ ಕೇಳಿರೋದು ಸತ್ಯ. ಆದರೆ ನೀವು ಈ ಷರತ್ತುಗಳನ್ನು ಏನಕ್ಕೆ ಹಾಕಿದ್ದೀರಿ? ಷರತ್ತುಗಳು ಹಾಕ್ಬೇಡಿ. ನಮ್ಮ ಆಸ್ತಿಯನ್ನು ನಾವೇನು ಬೇಕಾದ್ರೂ ಮಾಡ್ಕೊತೀವಿ. ನಮ್ಮ ಆಸ್ತಿಗಳನ್ನು ನೀವು ಯಾರ್ರೀ? ನಾವು ತೆರಿಗೆ ಕಟ್ಟುವಂಥದ್ದು, ನಮ್ಮನ್ನು ನಾವೊಂದು ಮತ ಕೊಟ್ಟು, ನಾವು ನಿಮ್ಗೊಂದು ಮತ ಭಿಕ್ಷೆಯನ್ನು ಕೊಟ್ಟು ನಿಮ್ಮನ್ನು ಈ ರಾಜ್ಯದ ಜನರನ್ನು ಆಳ್ಲಿಕ್ಕೆ ಕೊಟ್ಟಿರೋವಂಥದ್ದು. ನಿಮಗೇನು ನಾವು ಬರ್ಕೊಟ್ಟಿಲ್ಲ. ನಿಮ್ಗೆ ಇಷ್ಟ ಬಂದಂಗೆ ರಾಜಕಾರಣ ಮಾಡಲಿಕ್ಕೆ ನಾವು ನಿಮಗೆ ನಮ್ಮನ್ನು ಮಾರಾಟ ಮಾಡ್ಕೊಂಡಿಲ್ಲ. ನಿಮಗೆ ಒಂದು ಐದು ವರ್ಷ ನೀವು ಈ ರಾಜ್ಯದ ಜನರನ್ನ ಹಿತವನ್ನು ಕಾಪಾಡಲಿಕ್ಕೆ ನಿಮಗೆ ನಾವೊಂದು ಮತವನ್ನು ಕೊಟ್ಟಿದ್ದೀವಿ. ಆದರೆ ಹೆಚ್ಚು ಕಡಿಮೆ ಮೂರು ವರ್ಷ ಆಯಿತು, ನಿಮ್ಮ ಆಡಳಿತದಲ್ಲಿ ರೈತರು ನರಳಿ ನರಳಿ ಸಾಯುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ನಾವು ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಮತ್ತೆ ಮರುಕಳಿಸುವಂಥ ಕೆಲಸ ಆಗ್ತಾ ಇದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ರೈತರ ಸಾಲದಿಂದ ಅನೇಕರು ನೇಣು ನೇಣು ಹಾಕ್ಕೊಂಡು ಆತ್ಮಹತ್ಯೆಗಳನ್ನು ಮಾಡಿಕೊಂಡು ಸಾಯುವಂಥ ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಆ ಪುಣ್ಯಾತ್ಮ ಆವತ್ತು ರೈತರ ಸಾಲವನ್ನು ಮನ್ನಾ ಮಾಡುವಂಥ ಕೆಲಸ ಮಾಡಿದ್ರು. ಅದೇ ಗುಂಡೂರಾವ್ ಅವರಿದ್ದಾಗ ಇವತ್ತು ನೆನೆಸ್ಬೇಕಾಗುತ್ತೆ, ಸರ್ಕಾರ ಯಾವ್ದು ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಗುಂಡೂರಾವ್ ಅವರು ಉಚಿತವಾಗಿ ಪಂಪ್ಸೆಟ್ಗಳಿಗೆ ಕರೆಂಟನ್ನು ಕೊಟ್ಟರು. ಇವತ್ತು ನಾವು ಅದನ್ನು ನೆನೆಸ್ಬೇಕಾಗುತ್ತೆ. ಆದರೆ ಇವತ್ತಿನ ಸರ್ಕಾರ ಮಾನ್ಯ ಕನ್ನಡದ ಸಿದ್ದರಾಮಯ್ಯ, ನಾನು ರೈತನ ಮಗ ಸಿದ್ದರಾಮಯ್ಯ, ನಾನು ರೈತನ ಮಗ ಮುಖ್ಯಮಂತ್ರಿ, ನಾನು ಹಳ್ಳಿಯಿಂದ ಬಂದಂತ ಬಂದಿರುವಂಥದ್ದು ಹೇಳ್ತಿರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನೀವು ಸಹ ರೈತರ ಮಗ. ನಾನು ನಮ್ಮಪ್ಪಂದು ನೂರಾರು ಎಕರೆ ಜಾಗ ಇತ್ತು, ನಾನು ವ್ಯವಸಾಯ ಮಾಡ್ತಿದ್ದೆ ಅಂತ ಹೇಳ್ತೀರಲ್ವಾ? ಇದೇನಾ ನೀವು ರೈತರಿಗೆ ಕೊಡುವಂಥ ಕೊಡುಗೆ?
ಇದೇನಾ ನೀವು ಕೊಡುವಂಥದ್ದು? ನಿಮ್ಮ ನೀವು ಇವತ್ತು ಒಂದು ಎರಡಲ್ಲ ಮಾತಾಡೋಕ್ಕೆ ಸಾವಿರ ವಿಚಾರಗಳಿದಾವೆ. ಇವತ್ತು ಒಂದು ರಸ್ತೆ ಅಗಲೀಕರಣ ಮಾಡುವ ವಿಚಾರಗಳಲ್ಲಿ ಈ ಕಡೆ ಬೆಂಗಳೂರು ಹೆಚ್ಚು ಕಡಿಮೆ ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ಎಲ್ಲ ಆಸ್ತಿಗಳನ್ನು ಕಸಿಯುವಂಥ ಪ್ರತಿ ತಾಲೂಕಿನಲ್ಲಿಯೂ ಸಾವಿರಾರು ಎಕರೆ ಭೂಮಿಗಳನ್ನು ಕೆ ಡಿ ಬಿ ಅಕ್ವಿಸಿಷನ್ ಮಾಡಬೇಕು. ಆ ಕಂಪ್ನಿ ತರ್ತೀವಿ, ಈ ಕಂಪ್ನಿ ತರ್ತೀವಿ, ಈ ಅಭಿವೃದ್ಧಿ ಮಾಡ್ತೀವಿ ಅಂತ ಇದ್ದೀರಲ್ಲ, ಯಾರಿಗೆ ಲಾಭ ಇದು? ಸರ್ಕಾರಕ್ಕೆ ಲಾಭ. ನೀವು ಲಪ್ಟಾಯಿಸುವ, ನೀವು ನಿಮ್ಮ ಖಜಾನೆಯನ್ನು ತುಂಬಿಸ್ಕೊಳ್ಳಿಕ್ಕೆ ಮಾಡ್ತಾ ಇರುವಂತಹ ಒಂದು ಯೋಜನೆ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ರೈತರಿಗೆ ಇದಕ್ಕೆ ಇದಕ್ಕೆ ಈ ಒಂದು ಯೋಜನೆಯಿಂದ ಎಳ್ಳಿಷ್ಟು ಉಪಯೋಗ ಇಲ್ಲ, ಎಳ್ಳಿಷ್ಟು ಉಪಯೋಗ ಇಲ್ಲ ಇದರಿಂದ. ಇವತ್ತು ಮಾಡಿ ಅಭಿವೃದ್ಧಿ, ನೀವೊಂದು ಪ್ರಶ್ನೆ ಹಾಕ್ಬೋದು, ನಾವು ಅಭಿವೃದ್ಧಿ ಮಾಡೋದು ಬೇಡವಾ, ಅಭಿವೃದ್ಧಿ ಮಾಡಬೇಕಲ್ವಾ, ಜಾಗ ಭೂಮಿ ಬೇಕಲ್ವಾ ಅಂತ. ಎಲ್ಲಿ ವ್ಯವಸಾಯ ಮಾಡಲಿಕ್ಕೆ ಸೂಕ್ತವಿಲ್ಲದ ಜಾಗ ಖಾಸಗಿ ಕಾರ್ಖಾನೆಗಳು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಊರಿನ ಹೊರಗಡೆನೂ ಮಾಡ್ಬೋದು. ಯಾವ ಭೂಮಿಯಲ್ಲಿ ವ್ಯವಸಾಯ ಮಾಡಲಿಕ್ಕೆ ಸೂಕ್ತವಾದಂಥ ಜಾಗ ಅಲ್ಲ ಅಂತ ಕಡೆ ಮಾಡಿ. ಇಲ್ಲ ನೀವು ತಗೊಳ್ಲೇಬೇಕು ಅನ್ನೋದಾದರೆ ದುಪ್ಪಟ್ಟು ಬೆಲೆಗೆ ತಗೊಳ್ಳಿ. ಇವತ್ತು ಒಂದು ಕೋಟಿ ಕೊಟ್ಟರೆ ಒಂದು ಮನೆ ಕಟ್ಟಕ್ಕಾಗ್ಲಿ ಆಗಲ್ಲ ರೀ, ಒಂದು ವಿದ್ಯಾಭ್ಯಾಸ ಮಾಡ್ಸೋಕ್ಕಾಗೋದ ಆಗೋದಿಲ್ಲ ರೈತ. ಇವತ್ತು ರೈತ ಬೆಳೆದ ಬೆಳೆದ್ರೆ ಮಾತ್ರನೇ ನಾವು ಜೀವನ ಮಾಡೋದು. ನೀವು ಸಹ ಊಟ ತಿನ್ಬೇಕಾದ್ರೆ, ಹಾಲು ಕುಡಿಬೇಕಾದ್ರೆ ನಿಮ್ಮ ಮಕ್ಕಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೀಟ್ರ್ ಹಾಲು ಬೇಕು ಗಟ್ಟಿಯಾಗಿ ಅಂತ ಹಾಲು ಕುಡಿಬೇಕಾದ್ರೆ ರೈತನನ್ನ ನೀವು ಉಳಿಸ್ಕೋಬೇಕಾಗತ್ತೆ. ಇವತ್ತಿನವರೆಗೂ ಅನೇಕ ಸರ್ಕಾರಗಳು ಬಂತು, ಅನೇಕ ಸರ್ಕಾರಗಳು ಹೋಯ್ತು. ಆದರೆ ಇವತ್ತವರೆಗೂ ರೈತನು ಬೆಳೆದಂತಹ ಬೆಳೆಗೆ ಬೆಳೆಗೆ ಬೆಂಬಲ ಬೆಲೆ ಕೊಡಲಿಕ್ಕೆ ಯೋಗ್ಯತೆ ಇಲ್ಲ. ಒಂದು ಪೆನಾಯಿಲ್, ಬಾತ್ರೂಮ್ ತೊಳೆಯೋ ಪೆನಾಯಿಲ್ಗೆ ಬೆಂಬಲ ಬೆಲೆ ಇದೆ, ಕುಡಿಯೋ ನೀರಿಗೆ ಇಪ್ಪತ್ತು ರೂಪಾಯಿ ಬೆಂಬಲ ಬೆಲೆ ಇದೆ. ರೈತನು ಬೆಳೆ ಬೆಳಿಬೇಕಾದ್ರೆ ಬೆಳೆ ಬೆಳಿಬೇಕಾದ್ರೆ ಎಷ್ಟು ಬೆಳೆ ಬೆಳಿಬೇಕು, ಆ ಬೆಳೆ ಯಾವ್ಯಾವ ತಾಲೂಕಲ್ಲಿ, ಯಾವ್ಯಾವ ನಗರಗಳಲ್ಲಿ, ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಹೆಚ್ಚಿನ ಯಾವ್ಯಾವ ಬೆಳೆಗಳನ್ನು ಬೆಳೀತಾರೆ, ಎಷ್ಟು ಪ್ರಮಾಣದಲ್ಲಿ ಬೆಳಿಬೇಕು, ಅದನ್ನು ಸರ್ಕಾರದಿಂದ ಒಂದು ಯೋಜನೆ ಮಾಡ್ಲಿಕ್ಕಾಗಲ್ವೇನೋ? ನೀವು ಆ ಬೆಳೆಯನ್ನು ಬೆಳೆದು ಬೆಳೆದಂಥ ಬೆಳೆಯನ್ನು ಸರ್ಕಾರವೇ ಯಾಕೆ ನೇರವಾಗಿ ನೀವು ಇಂಥ ಬೆಳೆ ತೆಗೀರಿ, ಇಷ್ಟು ಎಕರೆ ಇಷ್ಟು ಎಕರೆಯಲ್ಲಿ ನೀವು ಈ ಬೆಳೆಯನ್ನು ಹಾಕಿ ಅದನ್ನು ವಾಪಸ್ ನಮಗೆ ಕೊಡಿ, ನೀವು ಇಷ್ಟು ಎಕರೆಯಲ್ಲಿ ಇಷ್ಟು ಬೆಳೆಯನ್ನು ತೆಗೆದ್ರೆ ಇಷ್ಟು ನಿಮಗೆ ಆದಾಯ ಬರುತ್ತೆ ಅನ್ನೋ ಒಂದು ಒಂದು ಸಣ್ಣ ಬೇರೆದಕ್ಕೆಲ್ಲ ಮಾಡೋಕ್ಕಾಗುತ್ತೆ. ಕಂಪ್ನಿಯಲ್ಲಿ ಎಷ್ಟು ಲಪ್ಟಾಯಿಸ್ಬೋದು, ನೂರು ಕೋಟಿ ಸಾವಿರ ಕೋಟಿ ಒಂದು ಟೆಂಡರ್ ಕರೆದ್ರೆ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ನಮ್ಗೆ ಎಷ್ಟು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ರೈತರಿಗೆ ನೀವು ಉಪಯೋಗ ಮಾಡಲಿಕ್ಕೆ ಗೊತ್ತಾಗಲ್ವಾ? ರೈತರಿಗೆ ಯಾವ ಥರ ಯೋಜನೆ ತರಬೇಕು ಅಂತ ಗೊತ್ತಾಗಲ್ವಾ? ಕೃಷಿ ಮಂತ್ರಿಗಳೇನು ಉಳು ಪ್ರಜ್ಞೆ ಪ್ರಜ್ಞೆ ಇಲ್ವಾ ಕೃಷಿ ಮಂತ್ರಿಗಳಿಗೆ?
ಎಷ್ಟು ವಿಚಾರಗಳಿದೆ. ಇವತ್ತು ಅದೇ ರೈತರು ಬೆಳೆಯುವಂತಹ ಬೆಳೆಗೆ ಒಂದು ಗೊಬ್ಬರದ ವ್ಯವಸ್ಥೆ ಮಾಡಲ್ಲ ನೀವು. ಪ್ರತಿ ಮುಂಗಾರಿನಲ್ಲಿ ಜಗಳ ಮಾಡಬೇಕು, ಸಾವು ನೋವುಗಳಾಗ್ತಾ ಇದ್ದಾವೆ. ಒಬ್ರಿಗಾದ್ರೂ ಇಷ್ಟು ಜನ ಸರ್ಕಾರ ಬರುತ್ತೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ, ಆದ್ರೆ ರೈತರ ಬಗ್ಗೆ ಯಾರಿಗಾದ್ರೂ ಕಾಳಜಿ ಇದೆಯಾ? ರೈತರ ಕಷ್ಟ ಸುಖ ಏನಾದ್ರೂ ಯಾರಾದ್ರೂ ನೋಡಿದೀರಾ? ಇವತ್ತು ರೈತ ನಿಜವಾದ ಕಷ್ಟದಲ್ಲಿರೋದು ಯಾರಾದ್ರೂ ಇದೆಯಾ? ಅದು ರೈತ ಮಾತ್ರನೇ. ರೈತ ಇವತ್ತು ಸಾಲ್ಗಾರನಾಗೆ ಇದ್ದಾನೆ. ರೈತ ಯಾವತ್ತು ಬೆಂಚ್ ಕಾರಲ್ಲಿ ಓಡಾಡಕ್ ಆಗ್ತಾ ಇಲ್ಲ. ರೈತ ಒಂದು ನೆಮ್ಮದಿಯಾಗಿ ಒಂದೊತ್ತು ಊಟ ತಿನ್ನಕ್ ಆಗ್ತಾ ಇಲ್ಲ. ರೈತ ಒಂದು ಒಳ್ಳೆ ಬಟ್ಟೆ ಹಾಕಕ್ ಆಗ್ತಾ ಇಲ್ಲ. ನೀವು ಮಾತ್ರ ಕೋಟ್ಯಾಂತರ ರೂಪಾಯಿ ಕಾರುಗಳು ಬೇಕು, ಕೋಟ್ಯಾಂತರ ರೂಪಾಯಿ ಮನೆ ಬೇಕು, ಸದಾಶಿವನಗರಲ್ಲಿ ಮನೆ ಬೇಕು, ಡಾಲರ್ಸ್ ಕಾಲೋನಿಯಲ್ಲಿ ಮನೆ ಬೇಕು ನಿಮ್ಗೆ. ಕಡೆ ಪಕ್ಷ ಗುಡಿಸ್ಲಲ್ಲಿದ್ದೀವಿ, ದುಡಿಯಕ್ಕೆ ರೆಡಿಯಾಗಿದ್ದೀವಿ ರೈತರು. ಆ ರೈತರಿಗೆ ಬೇಕಾಗಿರೋಂಥ ಸಾಮಗ್ರಿಗಳನ್ನ ಸಬ್ಸಿಡಿ ರೂಪದಲ್ಲಿ ಇಲ್ಲ ಕೈಗೆ ಎಟುಕುವ ಬೆಲೆಯಲ್ಲಿ ಇಲ್ಲ ಉಚಿತವಾಗಿ ಕೊಡ್ಬೋದಲ್ವಾ? ಯಾವ ಬೆಳೆ ತೆಗೆದ್ರೂ ಸಹ ಕಡೆ ಪಕ್ಷ ರೈತನಿಗೆ ಎಷ್ಟು ಬೆಳೆ ತೆಗಿಬೇಕು, ಎಷ್ಟು ಬೆಳೆ ತೆಗೆದ್ರೆ ನನ್ಗೆ ಎಷ್ಟು ಲಾಭ ಬರುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರನೇ ಇಲ್ಲ. ಜನ ಅರ್ಥ ಮಾಡ್ಕೋಬೇಕು. ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ರೈತರ ಭೂಮಿಗಳನ್ನು ಯಾವುದೇ ಕಾರಣಕ್ಕೂ ಕಸಿದುಕೊಳ್ಳುವಂಥ ಪ್ರಯತ್ನ ನೀವು ಮಾಡಬಾರ್ದು. ಮತ್ತೆ ನೀವು ಯಾವುದು ಸ್ಪೆಷಲ್ ಅಗ್ರಿಕಲ್ಚರ್ ಮತ್ತೊಂದು ಇನ್ನೊಂದು ಮತ್ತೊಂದು ಷರತ್ತುಗಳನ್ನು ಹಾಕಿ ತೊಂದರೆ ಕೊಡುವಂಥ ಕೆಲಸ ಮಾಡಬಾರ್ದು. ಕೊಟ್ಟಿದ್ದೇ ಆದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಬೀದಿಗಿಳಿದು ಹೋರಾಟ ಮಾಡುತ್ತೆ. ಮ ನಿಮ್ಮ ಮನೆಗಳ ಮುಂದೆ ನಿಮ್ಮ ಬಾಗಿಲಲ್ಲಿ ಕುತ್ಕೊಂಡು ಹೋರಾಟ ಮಾಡಬೇಕಾಗತ್ತೆ. ಯಾವ ಮುಖ್ಯಮಂತ್ರಿ ಆಗ್ಬೋದು, ಉಪಮುಖ್ಯಮಂತ್ರಿ ಆಗ್ಬೋದು, ಕೃಷಿ ಸಚಿವರಾಗಿರ್ಬೋದು. ಇದು ಎಚ್ಚರಿಕೆಯ ಗಂಟೆ ಅಂತ ಹೇಳಲಿಕ್ಕೆ ನಿಮಗೆ ಬಯಸ್ತೇನೆ ನಾನು.